ಬ್ಯಾನರ್ ವಿಚಾರಕ್ಕೆ ಬಳ್ಳಾರಿಯಲ್ಲಿ ಮಹಾಯುದ್ಧನೇ ಆರಂಭ ಆಗೋಗಿದೆ. ಕೆಲವರ ರಾಜಕೀಯ ಪ್ರತಿಷ್ಠೆ, ಕೆಲವರ ರಾಜಕೀಯ ಉದ್ದೇಶಕ್ಕೆ ಒಬ್ಬ ಯುವಕ ಬಲಿಯಾದಂತಹ ಘಟನೆ ಸಂಭವಿಸಿದೆ. ಬ್ಯಾನರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಮಹಾಯುದ್ಧನೇ ಆರಂಭ ಆಗಿದೆ. ಭರತ್ ರೆಡ್ಡಿ, ಜನಾರ್ದನ್ ರೆಡ್ಡಿ ಬೆಂಬಲಿಗರ ನಡುವೆ ಕಾಳಗ ಆರಂಭ ಆಗಿದೆ. ಜನಾರ್ದನ್ ರೆಡ್ಡಿ ಮನೆ ಮುಂದೆ ರಣರಂಗವೇ ನಡೆದು ಹೋಯಿತು. ಗುಂಡಿನ ಸುರಿಮಳೆಯ ಸದ್ದುಗಳು ಕೇಳಬಂತು. ಗುಂಡೇಟಿಗೆ ಕಾಂಗ್ರೆಸ್ನ ಕಾರ್ಯಕರ್ತ ಒಬ್ಬ ಬಲಿಯಾಗಿದ್ದಾನೆ. ಕಾಂಗ್ರೆಸ್ನ ಕಾರ್ಯಕರ್ತ ರಾಜಶೇಖರ್ ಎಂಬುವರು ದುರ್ಮರಣ ಹೊಂದಿದ್ದಾರೆ. ಗುಂಪು ಚದಿರ್ಸ್ ಚದುರಿಸೋದಕ್ಕೆ ಪೊಲೀಸರು ಗಾಳಿಯಲ್ಲಿ ಗುಂಡು ಕೂಡ ಹಾರಿಸಿದ್ರು. ಇನ್ನು ಯಾವಾಗ ಗುಂಪು ತೀವ್ರ ಉದ್ರಿಕ್ತ ಆಯಿತು, ಎಲ್ಲೆಂದರಲ್ಲಿ ಕಲ್ಲು ತೂರಾಟ, ಕೈಯಲ್ಲಿ ದೊಣ್ಣೆಗಳನ್ನ ಹಿಡ್ಕೊಂಡು ಮಾರಕಾಸ್ತ್ರಗಳನ್ನ ಹಿಡ್ಕೊಂಡು ಒಬ್ಬರಿಗೊಬ್ಬರು ಹಲ್ಲೆ ಮಾಡೋದಕ್ಕೆ ಮುಂದಾದ್ರು. ಖಾರದ ಪುಡಿ ಎರಚಿ ಗಾಜಿನ ಬಾಟಲ್ಗಳನ್ನ ಎಸೆಯೋದಕ್ಕೆ ಆರಂಭ ಮಾಡಿದ್ರು. ಪೊಲೀಸ್ ಅಧಿಕಾರಿಗಳು ಕೂಡ ಗಾಳಿಯಲ್ಲಿ ಗುಂಡು ಹಾರಿಸಿ ಲಘು ಲಾಠಿ ಪ್ರಹಾರ ಕೂಡ ಮಾಡುವಂತಹ ಕೆಲಸಕ್ಕೆ ಮುಂದಾದ್ರು. ಆದ್ರೆ ಒಬ್ಬ ಯುವಕ ಈ ಗುಂಡಿನ ದಾಳಿಯಲ್ಲಿ ಸಾವನ್ನಪ್ಪಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಆದ್ರೆ ಗುಂಡು ಹಾರಿಸಿದ್ದು ಯಾರು? ಹಾಗಾದ್ರೆ ಗುಂಡು ಹಾರಿಸಿದ್ದು sateesh reddy ಅಂಗರಕ್ಷಕರ, ಅವರ ಬಾಡಿಗಾರ್ಡ್ಗಳ, ಅಥವಾ ಪೊಲೀಸ್ ಅಧಿಕಾರಿಗಳು ಹಾರಿಸಿದಂತಹ ಗುಂಡಿನಲ್ಲಿ ಸಾವನ್ನಪ್ಪದ್ರ, ಅಥವಾ ಬೇರೆ ಇನ್ಯಾರಾದ್ರೂ ಗುಂಡು ಹಾರಿಸಿದಾರಾ? ಈ ಪ್ರಶ್ನೆ ಇಲ್ಲಿ ಸಹಜವಾಗಿ ಎದುರಾಗತ್ತೆ. ಇನ್ನು ಪೊಲೀಸ್ ಅಧಿಕಾರಿಗಳು ಈ ಘಟನೆಗೆ ಸಂಬಂಧಪಟ್ಟಂತೆ ಒಂದು ಪ್ರಕರಣ ದಾಖಲು ಮಾಡಿದ್ದಾರೆ. ಈಗ ಪ್ರಕರಣ ದಾಖಲು ಮಾಡಿದ್ದಾಗಿದೆ. ಪ್ರಕರಣದ ತನಿಖೆ ಕೂಡ ನಡಿಬೇಕು. ಪ್ರಾಥಮಿಕ ತನಿಖೆಗಳ ಬಳಿಕ ಏನಾಯ್ತು ಅನ್ನುವಂತಹ ವಿಚಾರ ಗೊತ್ತಾಗತ್ತೆ. ಇನ್ನು ಮತ್ತೊಂದೆಡೆ ಇವತ್ತು ಎರಡು ಕಡೆಗಳಲ್ಲಿ, ಅಂದ್ರೆ ಜನಾರ್ದನ್ ರೆಡ್ಡಿ ಮತ್ತೊಂದೆಡೆ sateesh reddy ಪರವಾಗಿಯೂ ಕೂಡ ಸುದ್ದಿಗೋಷ್ಠಿಗಳು ನಡೆಯುವಂತಹ ಸಾಧ್ಯತೆ ಇದೆ. ನಾರಾ ಭರತ್ ರೆಡ್ಡಿಯವರು ಕೂಡ ಸುದ್ದಿಗೋಷ್ಠಿ ನಡೆಸುವ ಸಾಧ್ಯತೆ ಇದೆ. ಈ ಸಂಘರ್ಷ ಇಲ್ಲೇ ಮುಗಿದು ಹೋಗುತ್ತಾ ಅಥವಾ ಮತ್ತಷ್ಟು ತೀವ್ರವಾಗುತ್ತಾ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಕಾಡ್ತಾ ಇದೆ. ಯಾರದ್ದೋ ಒಣ ಪ್ರತಿಷ್ಠೆಗೆ, ಯಾರದ್ದೋ ರಾಜಕೀಯ ಪ್ರತಿಷ್ಠೆಗೆ ಬ್ಯಾನರ್ ಕಟ್ಟೋದಕ್ಕೆ ಹೋಗಿದ್ದಂತಹ ಯುವಕ ಸಾವನ್ನಪ್ಪಿದ್ರು. ಇನ್ನು ಈ ಕಲ್ಲು ತೂರಾಟ ಮಾಡಿದ್ದು ಯಾರು ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಆರಂಭ ಆಗಿದೆ. ಮೊದಲಿಗೆ ಗೊಂದಲ ಆರಂಭ ಮಾಡಿದ್ದು ಯಾರು, ಕಲ್ಲು ತೂರಾಟ ಮಾಡಿದ್ದು ಯಾರು, ಮತ್ತೊಂದೆಡೆ ಗುಂಡು ಹಾರಿಸಿರುವಂಥದ್ದು ಯಾರು, ಯಾರು ಹಾರಿಸಿದ್ದಂತಹ ಗುಂಡಿಗೆ ಯುವಕ ಬಲಿಯಾಗಿದ್ದಾನೆ, ಈ ತರ ಹತ್ತು ಹಲವಾರು ಪ್ರಶ್ನೆಗಳು ಇದ್ದಾವೆ. ಮತ್ತೊಂದೆಡೆ ರಾಜ್ಯ ಸರ್ಕಾರದ ಒಂದು ನಿರ್ಧಾರ ಏನಾಗಿರುತ್ತೆ ಅದನ್ನು ಕೂಡ ಕಾದ್ ನೋಡ್ಬೇಕಾಗತ್ತೆ. ಸ್ಥಳದಲ್ಲಿ ಈಗಾಗಲೇ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಎರಡು ನೂರು ಮೀಟರ್ ವರೆಗೆ ಸುತ್ತಮುತ್ತಲೂ ನಿಷೇಧಾಜ್ಞೆ ಕೂಡ ಜಾರಿ ಮಾಡಲಾಗಿದೆ. ನಿನ್ನೆ ರಾತ್ರಿಯಿಂದ ಪೊಲೀಸರು ಬಿಗಿ ಭದ್ರತೆಯಲ್ಲಿ ಇದ್ದಾರೆ. ಯಾರು ಗುಂಪುಗೂಡಿ ತಿರುಗಾಡದಂತೆ ಕ್ರಮ ಕೈಗೊಂಡಿದ್ದಾರೆ.
ಜೊತೆಗೆ ಯಾರೂ ಕೂಡ ಯಾವುದೇ ಅಹಿತಕರ ಘಟನೆಗಳಿಗೆ ಎಡೆ ಮಾಡಿಕೊಡದಂತೆ ಕಟ್ಟುನಿಟ್ಟಿನ ಎಚ್ಚರಿಕೆ ವಹಿಸಿದ್ದಾರೆ. ಬ್ಯಾನರ್ ಹಾಕುವ ವಿಚಾರಕ್ಕೆ ಈ ಗಲಾಟೆ ಆರಂಭ ಆಯಿತು ಅನ್ನೋ ಮಾಹಿತಿಗಳು ನಿನ್ನೆ ಲಭ್ಯವಾಗಿತ್ತು. ಶಾಸಕ ಭರತ್ ರೆಡ್ಡಿ ನಾಳೆ ವಾಲ್ಮೀಕಿ ಪುತ್ಥಳಿ ಅನಾವರಣ ಕಾರ್ಯಕ್ರಮ ನಡೆಯುತ್ತೆ. ಶಾಸಕ nara bharath reddy ಬೆಂಬಲಿಗರು ಎಲ್ಲೆಡೆ ಬ್ಯಾನರ್ಗಳನ್ನ ಹಾಕ್ತಾ ಇದ್ರು. ಜನಾರ್ದನ್ ರೆಡ್ಡಿ ಮನೆ ರಸ್ತೆಯಲ್ಲೂ ಕೂಡ ಬ್ಯಾನರ್ ಅಳವಡಿಕೆ ಮಾಡಿದ್ರು. ಆದ್ರೆ ನಮ್ಮ ಮನೆ ಬಳಿಯಲ್ಲಿ ಬ್ಯಾನರ್ ಹಾಕಬೇಡಿ ಅಂತ ಜನಾರ್ದನ್ ರೆಡ್ಡಿ ಅವರು ಹೇಳಿದ್ರಂತೆ. ಭರತ್ ರೆಡ್ಡಿ ಜನಾರ್ದನ್ ರೆಡ್ಡಿ ಬೆಂಬಲಿಗರ ನಡುವೆ ವಾ ಮಹಾ ಕದನವೇ ನಡೆದು ಹೋಯಿತು, ವಾಕ್ಸಮರವೇ ನಡೆದು ಹೋಯಿತು. ಹೀಗಾಗಿ ಸ್ಥಳದಲ್ಲಿ ಈಗ ಬೂದಿ ಮುಚ್ಚಿದ ಕೆಂಡದಂತಾಗಿದೆ ಸ್ಥಳ. ಅವಂಬಾವಿ ಬಡಾವಣೆ ಈಗ ಬೂದಿ ಮುಚ್ಚಿದ ಕೆಂಡದಂತಾಗಿದೆ. ಬ್ಯಾನರ್ ಹಾಕುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರಂಭ ಆದಂತಹ ಗಲಾಟೆ ಇದು. ನಾಳೆ ವಾಲ್ಮೀಕಿ ಪುತ್ಥಳಿ ಅನಾವರಣ ಕಾರ್ಯಕ್ರಮ ಇತ್ತು. ಹೀಗಾಗಿ ಶಾಸಕ nara bharath reddy ಅವರ ಬೆಂಬಲಿಗರು ಇಡೀ ನಗರದಾದ್ಯಂತ ಎಲ್ಲೆಡೆ ಬ್ಯಾನರ್ಗಳನ್ನ ಅಳವಡಿಕೆ ಮಾಡ್ತಾ ಇದ್ರು. ಇದೇ ವೇಳೆ ಅವರೇನ್ ಮಾಡ್ತಾರೆ, ಜನಾರ್ದನ್ ರೆಡ್ಡಿ ಅವರ ಮನೆ ರಸ್ತೆ ಏನಿತ್ತು ಅಲ್ಲೂ ಕೂಡ ಬ್ಯಾನರ್ ಹಾಕುವುದಕ್ಕೆ ಮುಂದಾಗಿದ್ರಂತೆ. ಇದೇ ವೇಳೆ ನಮ್ಮ ಮನೆ ಬಳಿಯಲ್ಲಿ ಬ್ಯಾನರ್ ಹಾಕಬೇಡಿ ಅಂತ ಜನಾರ್ದನ್ ರೆಡ್ಡಿ ಅವರು ಹೇಳ್ತಾರೆ. ಭರತ್ ರೆಡ್ಡಿ ಹಾಗೂ ಜನಾರ್ದನ್ ರೆಡ್ಡಿ ಅವರ ಬೆಂಬಲಿಗರೇನಿದ್ರು ಅವರ ನಡುವೆ ಮಹಾ ಕದನವೇ ನಡೆದು ಹೋಗುತ್ತೆ. ಮಾತಿಗೆ ಮಾತು ಬೆಳೆದು ವಾಕ್ಸಮರ ಆರಂಭ ಆರಂಭವಾಗಿ ಅದಾದ ನಂತರ ಇದು ಕೈ ಕೈ ಮಿಲಾಯಿಸುವ ಹಂತಕ್ಕೂ ಕೂಡ ಹೋಗುತ್ತೆ. ಹೀಗಾಗಿ ಈ ಸಂಪೂರ್ಣ ಘಟನೆಯಿಂದಾಗಿ ಈಗ ಅವಂಬಾವಿ ಬಡಾವಣೆ ಬೂದಿ ಮುಚ್ಚಿದ ಕೆಂಡದಂತಾಗಿದೆ. ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ.